ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ನಡೆದ ಚಿಕ್ಕಲಿಕ್ಕಿ ಕ್ರಾಸಿನಲ್ಲಿ ಬೃಹತ್ ಮಟ್ಟದ ರೈತರ ಹೋರಾಟ. ಪ್ರತಿ ಟನ್ನಿಗೆ ಕಬ್ಬಿಗೆ 3500 ರೂಪಾಯಿ ಕೊಡಬೇಕೆಂದು ಎಲ್ಲ ರೈತರು ಬೃಹತ್ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಗೆ ನಮ್ಮ ಜಮಖಂಡಿ ತಾಲೂಕಿನ ಮಠಾಧೀಶರುಗಳು ಅವರು ಕೂಡ ರೈತರಿಗೆ ಬೆಂಬಲವಾಗಿ ಸೂಚಿಸಿದರು. ಹಾಗೂ ಮಠಾಧೀಶರು ಕೂಡ ಮಾತನಾಡಿ ಹಾಗೂ ಪ್ರದೀಪ್ ಮೆಟ್ಗುಡ್ ಮಹಾರಾಜರು ಕೂಡ ಮಾತನಾಡಿದರು. ನಮಸ್ಕಾರ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಜಮಖಂಡಿ.
ಇದು ಮಾಧವಾನಂದ ಪ್ರಭುಜಿ ಯಾರ ರೂಪದೊಳಗಿದ್ರಪ್ಪ ಅಂತಂದ್ರ ರೈತರ ಮುಖಂಡರ ರೂಪದೊಳಗಿದ್ರು. ನಮ್ಮ ರೈತ ಮುಖಂಡರು ಹೆಂಗಪ್ಪ ಅಂತಂದ್ರ ಎಲ್ಲೋ ಒಂದ್ 4 ರೂಪಾಯಿ ಆಸೆ ತೋರಿಸ್ತಾರಂತೆ, ಆ ಆಸೆಗೆ ಅಂಜಲ ಸೋಸಿ ಹೋಗ್ತಕ್ಕಂಥ ರೈತ ಮುಖಂಡರ ನಮ್ಮಲ್ಲಿ ಯಾರೂ ಇಲ್ಲ. ಎಲ್ಲಾ ಗಂಟೆಯ ರೈತರುಗಳೇ ನಮ್ಮ ಈ ರೈತ ಸಂಘಟನೆ ಒಳಗಿದ್ದಾರೆ ಅಂತ ಬಹಳ ಖುಷಿ ಅನಿಸ್ತದೆ ಬಂಧುಗಳೇ. ಹಾಗಾಗಿ ನಾವು ರೈತ ಮುಖಂಡರುಗಳು ಮಾತನಾಡಬೇಕಾದ್ರೆ ದಯವಿಟ್ಟು ಆ ಶಬ್ದಗಳನ್ನ ಹಸಿರು ಸೆಲೆ ಅಂತಂದ ಕೂಡಲೇ ಸೋಮ್ ಹಿಂಗ ವಿಧಾನಸೌಧ ಮುಂದೆ ಹಸಿರು ಸೆಲೆ ನೀವು ತಿರ್ಸಿದ್ರಿಪ್ಪ ಅಂತಂದ್ರೆ ಸರ್ಕಾರ ಬಿದ್ದ ಉದಾಹರಣೆಗಳು ಅದಾವ, ಅದಾವ ಇಲ್ಲ? ಮತ್ತೆ ಅಷ್ಟು ಅಷ್ಟು ಶಕ್ತಿ ಇರ್ತಕ್ಕಂಥ ನಿಮ್ಮ ಹಸಿರು ಸೆಲೆ ಹೇಗಾದ್ರೂ ರೊಕ್ಕದ ಮೇಲೆ ನಿಂದಿರ್ತದ. ಅಂದ್ರ ನಾನು ಇಲ್ಲೇ ನೋಡಿದೆ, ಈ ನಮ್ಮ ಎರಡು ಮೂರು ಜನ ಕಾರ್ಯಕರ್ತರು ತಗೊಂಡ್ ಹೋಗಿ 10 ರೂಪಾಯಿ 5 ರೂಪಾಯಿ ಹಣವನ್ನು ಗೊಳೆ ಮಾಡ್ಕೊಂಡು ಆಹಾರವನ್ನ ರೆಡಿ ಮಾಡಿ ಆಹಾರವನ್ನು ತಿಂದ. ಇದು ರೈತನ ಶಕ್ತಿ ಏನಪ್ಪಾ ಅಂತಂದ್ರ ತಾ ಬೆಳೆದಿರ್ತಕ್ಕಂಥ ಬೆಳೆಯನ್ನ ನನ್ನ ಜಾತಿಯವ, ನನ್ನ ಮನೆಯವ, ನಮ್ಮ ಚಿಗೋಣ ಮಕ್ಕಳು, ಕಾಕಾನ ಮಕ್ಕಳು ಒಟ್ಟ ತಿನ್ಲಿ ಅಂತ ಹೇಳಿ ಬೆಳೆಯೋದಿಲ್ಲ. ಜಾತಿ ಮತ ಪಂಥ ಭೇದ ಭಾವ ಮರೆತು ಇವತ್ತಿನ ದಿವಸ ಹೋರಾಟಕ್ಕೆ ಬರದೆ ನಿಮ್ಗೆ ವಿರೋಧ ಮಾಡಿ ಮನ್ಯಾಗ ಕೂತಾರಲ್ಲ, ಅವ್ರಿಗೆ ನೀವು ಕೊಟ್ಟಿರ್ತಕ್ಕಂಥ ಆಹಾರ ಅವ್ರಿಗೆ ಹೋಗಿ ಮುಟ್ತದ. ಇದು ಪಕ್ಷ ಭೇದ ಭಾವ, ಪಕ್ಷ ಜಾತಿ ಮತ ಪಂಥ ಭೇದ ಭಾವ ಮರೆತು ಆಹಾರ ಕೊಡ್ತಕ್ಕಂಥ ವರ್ಗ ರೈತಾಪಿ ವರ್ಗ ಅದ ಬಂಧುಗಳೇ. ಅಂತ ವರ್ಗಕ್ಕೆ ನಾನು ಮತ್ತೆ ಬೆಳಗ್ಗೆ ಮಾತನಾಡ್ಬೇಕು ಹೇಳ್ತಕ್ಕಂಥ ವಾಕ್ಯ ಏನಪ್ಪಾ ಅಂತಂದ್ರೆ, ಇವತ್ತಿನ ದಿವಸ ನಾ ಒಬ್ಬ ಬಂದು ಹೋಗಿ ಮಾತಾಡಿ ಹೋದ್ಮೇಲೆ ನೀವು ಅನ್ಕೋಬಾರ್ದು ಒಬ್ಬರೇ ಬಂದು ಹೋದ್ರು ಅಂತೇಳಿ. ಎಲ್ಲಾ ಸಾಧು ಸಂತರ ಬೆಂಬಲ ಈ ಹೋರಾಟಕ್ಕೆ ಇರ್ತದೆ ಅಂತಕ್ಕಂಥ ಮಾತನ್ನು ಕೊಟ್ಟಿದೆ. ಸಾಧು ಸಂತರ ಬೆಂಬಲ ನಿಮಗೆ ಇರ್ತದೆ ಅಂತಕ್ಕಂಥ ಮಾತನ್ನು ಕೊಟ್ಟಿದೆ. ಅದರ ಅನುಗುಣವಾಗಿ ನಮ್ಮೆಲ್ಲಾ ಸಾಧು ಸಂತರುಗಳು ಸಹ ನಿಮ್ಗೆ ಸಹಕಾರವನ್ನು ಕೊಡೋದಕ್ಕೆ ಬಂದಾರ. ಈ ಹೋರಾಟ ಹಿಂಗ ನಿರಂತರ ಆಯ್ತಪ್ಪ ಅಂತಂದ್ರೆ ನಮ್ಮ ಜಮಖಂಡಿ ಒಳಗೆ 39 ಜನ ಮಠಾಧೀಶರುಗಳಿದಾರ. ಪ್ರವಚನಕಾರರು, ಸಾಧು ಸಂತರು, ಮಠಾಧೀಶರು ಹಿಡ್ಕೊಂಡು 39 ಜನ ಸಾಧು ಸಂತರಿದಾರ. ಎಲ್ಲರನ್ನ ಕರೆತಿರ್ತಕ್ಕಂಥ ಹೊಣೆಗಾರಿಕೆ ನಮ್ಮ ಮೇಲದ ಬಂಧುಗಳು ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಡೋದಕ್ಕಾಗಿ. ಹಾಗಾಗಿ ಬಹಳೇನು ಮಾತನಾಡದೆ ಈಗ ತಾನೇ ಆಗಮಿಸಿರ್ತಕ್ಕಂಥ ಲಿಂಗನೂರಿನ ಪರಮ ಪೂಜ್ಯರು ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ನೆನೆಸ್ಕೊಳ್ತೇನೆ.
ಮಹಾಪರಂಪರೆಗೆ ಹಾಗೂ ಬಸವಾದಿ ಪ್ರಮಥರಿಗೆ ಅನಂತ ಶರಣುಗಳ ಸಮರ್ಪಣೆಯನ್ನು ಸಲ್ಲಿಸಿ, ಆಗಮಿಸಿದಂತ ಎಲ್ಲ ಪರಮ ಪೂಜ್ಯರಿಗೆ ಒಂದೊಂದು ಶರಣುಗಳ ಸಮರ್ಪಣೆಯನ್ನು ಸಲ್ಲಿಸಿ, ವಿಶೇಷವಾಗಿ ಇವತ್ತು ನಾವು ಗುರ್ಲಾಪುರ ಕ್ಲಾಸಿಗೆ ಹೋಗಿದ್ದೇವೆ. ಬೆಳಿಗ್ಗೆ 10 ಗಂಟೆಗೆ ಹೋಗಿದ್ದೇವೆ ನಾವು. ಈಗ ಅಲ್ಲಿಂದನೇ ಬಂದೇವಿ. ಆದ್ರೆ ನಿನ್ನ ನಾವು ನೋಡಿದ್ದೇವೆ ಮೊಬೈಲ್ದೊಳಗ ಏನೋ ವಾಟ್ಸಪ್ ಬಂದಿತ್ತು, ಚಿಕ್ಕಲಿಕ್ಕಿ ಕ್ರಾಸ್ನೊಳಗೂ ಕೂಡ ನಮ್ಮ ಅನ್ನದಾತರು ಏನೋ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಕೇಳಿದೀವಿ. ನಮಗೂ ಇಲ್ಲಿ ಬರ್ಬೇಕನ್ನೋ ಹಂಬಲ ಆಯ್ತು. ತಮ್ಮೆಲ್ಲರನ್ನ ನೋಡಿ ಆನಂದ ಆಯ್ತು. ತಮ್ಮೆಲ್ಲರಿಗೂ ಆನಂದ ಶರಣುಗಳನ್ನು ಸಮರ್ಪಿಸಿ, ಎಲ್ಲಾ ರೈತರಿಗೂ ಕೂಡ ಬಹಳ ನೋವಿನ ಸಂಗತಿ. ಇವತ್ತು ಆ ಗುರುಲಾಪುರ ಕ್ರಾಸ್ 5ನೇ ದಿನ. ನಿನ್ನೆ DC ಅವ್ರು ಬೈದ್ರಲ್ಲಿ ಹೊತ್ತು ಮುನಿದ ಸಮಯದಾಗ ಎಲ್ಲರಿಗೂ ಗೊತ್ತಿರ್ಬೋದು, ನೋಡಿದವ್ರಿಗೆ 3200 ಬಂದ್ ನಿಂತಾರ, ಇನ್ನೂ ಏರ್ತಾರ. ನೀವೆಲ್ಲ ಒಂದಾಗಬೇಕಷ್ಟೇ. ಎಲ್ಲಾ ರೈತರು ಒಂದಾದ್ರೆ ಇನ್ನೂ 3500 ಕೊಟ್ಟೇ ಕೊಡ್ತಾರೆ ಎಲ್ಲಾ ಫ್ಯಾಕ್ಟರಿಯವರು. ಬೆಳಿಗ್ಗೆ ಒಂದು ನಾನು ಯೂಟ್ಯೂಬ್ರ ನೋಡಿದೆ, 70% ರೈತರು ಇಂಥ ಕಾರ್ಯಕ್ಕೆ ಬರ್ತಾರಂತ, 30% ಹಿಂದೆ ಓಡಾಡಿ ಅವ್ರು ಮತ್ತೆ ಆ ಕಡೆ ಫ್ಯಾಕ್ಟ್ರಿ ಕಡೆ ಹೋಗ್ತಾವ್ರು. ಆ 30% ರೈತರು ಕೂಡ ಇಲ್ಲಿ ಬರ್ಬೇಕಂತ. ಯಾಕಂತಂದ್ರ ಒಗ್ಗಟ್ಟಿನ ಬಲ ಐತಂತ. ಒಬ್ಬರು ಬರುದು ನಾಲ್ಕು ಮಂದಿ ಹೋಗುದು ಹಿಂಗ್ ಮಾಡಬಾರ್ದು, ಒಗ್ಗಟ್ಟಿರ್ಬೇಕು. ಒಗ್ಗಟ್ಟಿತ್ತು ಅಂತಂದ್ರೆ ಯಾವ ಫ್ಯಾಕ್ಟ್ರಿಯವರು ಕೂಡ ಏನೂ ಮಾಡಕ್ಕಾಗಲ್ಲ. ಇವತ್ತು ನಾವೊಂದ ಮಾತು ಕೇಳಿರೋದು, ಮೊಬೈಲ್ ಎಲ್ಲಾರ ಕೈಯಾಗದ, 3G 4G ಈಗ 6G ಅಂತ ಬಂದೈತಿ. ಎಲ್ಲಾ ಜಿಗಳನ್ನು ಕೊಡ್ಲಿಕ್ಕೆ ಎಲ್ಲಾ ಕಂಪನಿಗಳು ತಯಾರದ. ಆದ್ರೆ ಗಂಜಿ ಕೊಡೋರು ಯಾರ? ನಮ್ಮ ರೈತರು ಯಾರ? ಆ ರೈತರಿಗೆ ಜೈಕಾರ ಆಗ್ಬೇಕು ನಾವು, ಜೈ ಜವಾನ್ ಜೈ ಕಿಸಾನ್ ಅಂತ ತಿಳ್ಕೊಂಡು. ಅದಕ್ಕ ಎಲ್ಲರೂ ಒಗ್ಗಟ್ಟಿನಿಂದ ಈ ಕಾರ್ಯಗಳು ಭಾಗಿಯಾಗ್ರಿ. ನಾವು ಎಲ್ಲ ನಮ್ಮ ಒಂದು ಜಮಖಂಡಿ ತಾಲೂಕಿನ ಎಲ್ಲ ಮಠಾಧಿಪತಿಗಳು ಕೂಡ ತಮ್ಮ ಬೆಂಬಲಕ್ಕೆ ನಾವು ಅದೇವಿ ಅಂತ ತಿಳ್ಕೊಂಡು ಎರಡು ಮಾತುಗಳನ್ನು ಹೇಳಿ, ಎರಡು ಮಾತಿಗೆ ಮಂಗಲ. ಹರಿವಂತ ಸತ್.
ತಮ್ಮದೇ ಆಗಿರ್ತಕ್ಕಂಥ ಮಾತಿನಲ್ಲಿ ಹೇಳಿರ್ತಕ್ಕಂತಹ ಲಿಂಗನೂರಿನ ಪರಮ ಪೂಜ್ಯರಿಗೆ ಜೋರಾದ ಚಪ್ಪಾಳೆ ತಟ್ಟಿ ಧನ್ಯವಾದಗಳನ್ನ ಅರ್ಪಣೆ ಮಾಡೋಣ ಬಂಧುಗಳೇ. ಅದೇ ರೀತಿ ಆತ್ಮೀಯರಾಗಿರ್ತಕ್ಕಂತಹ ಕುಚನೂರು ಕಮರಿ ಮಠದ ಪರಮ ಪೂಜ್ಯರು ಈ ಒಂದು ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ.
ಇನ್ನೊಂದಿಷ್ಟು ವಿಚಾರ ಮಾಡಿದ್ರೆ ನಾವು ತಪ್ಪು ಮಾಡಾಕತ್ತೀವಿ, ರೈತರು ನಾವು ಎಲ್ಲರೂ ತಪ್ಪು ಮಾಡಾಕತ್ತೀವಿ. ನಮ್ಮ ಮನಿ ಕೆಲಸ ಮಾಡೋ ಮನುಷ್ಯನ ಆರಿಸಿ ಕಳ್ಸಂಗಿಲ್ಲ ನಾವು. ಅವ್ರ 5 ವರ್ಷಕ್ಕೊಮ್ಮೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ, ಏನೆಲ್ಲವನ್ನ ಹೇಳ್ತಾರ, ಒಂದು ಉದ್ದ ಪಟ್ಟಿ ಮಾಡಿ ಹೇಳ್ತಾರೋ, ನಾವು ಅದನ್ನ ನಂಬುತ್ತೇವಿ, ಅವ್ರನ್ನ ಕಳಿಸ್ತೀವಿ. ಅಲ್ಲಿ ಮ್ಯಾಲ ಕುರ್ಚಿ ಮ್ಯಾಲ ಹೋಗಿ ಕೂತ್ರು ಅಂದ್ರ ಆ ಕೆಳಗಿನ 4 ಕಾಲ ಕಾಣಿಸಂಗಿಲ್ಲ ಅವ್ರಿಗೆ. ಆ ಕೆಳಗಿನ 4 ಕಾಲದಾಗ ಒಬ್ಬ ರೈತದಾನ ಅನ್ನೋದು ಗೊತ್ತಿಲ್ಲ, ನಾ ಅಂತರದಾನ ಅನ್ನೋದು ಒಂದ ಭ್ರಮೆಯೊಳಗ ಬದುಕತಾನ. ಆ 224 ಮಂದಿ ಆ ಭ್ರಮೆದೊಳಗ ನಿಮ್ಮನ್ನ ಕಾಲು ಮಾಡ್ಕೊಂಡು ಕುರ್ಚೆ ಕಾಲು ಮಾಡ್ಕೊಂಡು ಕುಳ್ತಾರ ಅವ್ರಲ್ಲಿ.
ಆ ಕುರ್ಚೆ ಕಾಲಿನ ತಾಕತ್ತು ಏನೈತೆ ಅನ್ನೋದು ತೋರಿಸುವ ಪ್ರಸಂಗ ಇದು. ನೀವೇನ್ ಅವ್ರನ್ನ ಭಿಕ್ಷೆ ಬೇಡಕ್ ಬಂದಿಲ್ಲ ಇಲ್ಲಿ. ನೀವು ಬೆಳೆದಿರ್ತಕ್ಕಂಥ ಬೆಳೆಗೆ ಸರಿಯಾದ ಬೆಳೆಯನ್ನ ಕೊಡ್ರಿ, ನಿಮ್ ಹೊಟ್ಟೆ ತುಂಬ್ಕೊರಿ, ನಮಗ್ ಕೊಡ್ರಿ ಅಂತ ಕೇಳಕ್ ಬಂದಾರಿ ವಿನಃ ಭಿಕ್ಷೆ ಬೇಡಕ್ ಬಂದಾರೇನು ಇಲ್ಲಿ? ಯಾರು ಭಿಕ್ಷೆ ಬೇಡಕ್ ಬಂದಾರಿ? ಇಲ್ಲ. ನಮ್ಮ ಹಕ್ಕದು. ನಾನು ಬೆಳೆದ ರೈತನ ಭೂಮಿಯ ಬೆಳೆಗೆ ಸರಿಯಾದ ಬೆಲೆ ಸಿಗಬೇಕು. ಆ ಬೆಲೆಯನ್ನ ಕೊಡ್ಲಿಕ್ಕಾಗಿ ನಿಮ್ಮದು ಬಂದ್ ಆಗ್ಬೇಕು. ನಮ್ಮ ಮೇಲೆ ಎಷ್ಟು ಮಂದಿ ಬದುಕಂಗಿಲ್ಲ. ಈ ರೈತ ಕುಲದ ಮೇಲೆ ಇಡೀ ಪ್ರಪಂಚ ಬದುಕ್ತದೆ. ಎಷ್ಟು ಮಂದಿ ಬದುಕಂಗಿಲ್ರಿ? ನೀವೆಲ್ಲರೂ ಈಗ ಬರೇ 1000 ಸೇರಿರಿ. ರೈತ ಕುಲ ಒಮ್ಮೆ ರೊಚ್ಚ ಗೆದ್ದು ಎಲ್ಲಾನು ಬಂದ್ ಮಾಡ್ರಂದ್ರೆ ಇಡೀ ದೇಶ ಶಾಂತ ಆಗ್ತದೆ, ಮನ್ಕೊಂಡು ಬಿಡ್ತೈತಿ, ಮನ್ಕೊಂಡು ಬಿಡ್ತೈತಿ. ಅದು ರಾಜಕಾರಣಿಗಳಿಗೆ ನಾವು ಯಾವ ಪಕ್ಷ ಭೇದ ಧರ್ಮ ಯಾವುದು ಇದಕ್ಕಿಲ್ಲ. ಇದೆಲ್ಲ ಒಂದೇ ಜಾತಿ, ರೈತ ಜಾತಿ, ಒಂದೇ ಕುಲ, ರೈತ ಕುಲ. ರೈತ ಕುಲಕ್ಕೆ ಬೇಕಾಗೈತಿ ಏನು? ತನ್ನ ಬೆವರಿಗೆ, ರೈತನ ಬೆವರಿಗೆ ಬೆಲೆ ಬೇಕಾಗೈತಿ. ರೈತ ಬೆವರನ್ನ ಸುರಿಸ್ತಾನ, ಅದರ ಪ್ರಯೋಜನ ಯಾರ? AC ರೂಮ್ನ್ಯಾಗ ಕೂತ್ಕೊಂಡು ಆರಾಮಾಗಿ ಕುಳ್ತಾರ. ಅಲ್ಲಿ ಯಾರು ಒಬ್ಬರು ಬಂದಿಲ್ಲ. ನಾವು ಗುರ್ಲಾಪುರಕ್ಕೆ ಈಗ ತಾನೇ ಹೋಗಿ ಬಂದೇವಿ. 5 ದಿನ ಆದ್ರು ಆ ಏನ ಟಾರ್ಚ್ ಹಾಕೊಂಡ ಹಂಗೆ ಅವ್ರ ಒಬ್ರು ಬಂದಿಲ್ಲ ಅಲ್ಲಿ. ಅವ್ರು ಯಾವಾಗ ಬರ್ತಾರು? ಇನ್ 2.5 ವರ್ಷ ಆಗಂತ್ಲೆ ಅಟ್ಟ ನಿಮ್ ಮನೆಗೆ ಬರ್ತಾರ. ನೀವು ಬ್ಯಾಡ ಅಂದ್ರು ಬರ್ತಾರ, ಬರ್ತಾರಿಲ್ಲೋ? ಇನ್ 2.5 ವರ್ಷಕ್ಕೆ ಏನೈತಪ್ಪ? ಎಲೆಕ್ಷನ್ ಬತ್ತಂದ್ರ ನೀವು ಬ್ಯಾಡ ಅಂದ್ರು ನಮ್ಮವ್ರಿ, ನೀವು ನಮಗ ಆಶೀರ್ವಾದ ಮಾಡ್ಬೇಕ್ರಿ. ಈಗ 2.5 ವರ್ಷ ಆತ ಆಶೀರ್ವಾದ ಮಾಡಿ ಕಳಿಸ್ಯಾರಪ್ಪ, ಒಬ್ಬರೇ ಬಂದಾರನ? ಏ ರೈತ ತಮ್ಗೋಡ್ರೆ ನಿಮ್ಮನ್ನ ಕೇಳಾಕೈತೇನ್ರು? ಒಬ್ಬರೇ ಬಂದಾರನ? ಯಾರು ಬಂದಿಲ್ಲ. ಅವ್ರು ಬಂದಾಗ ಅವ್ರ ಮಾತಿಗೆ ಮರಳ ಅದಕ್ಕೆ ಬಂದಿಲ್ಲ. ನೀವು ಅವ್ರ ಮನೆಗೆ ನಾಯಿ ಎಡ್ತಕ್ಕದಂಗ ಎಡ್ತಕ್ಕತ್ತೀರಿ. ಹೋತ್ರ ಯಾರದ್ರಾಗ? ಮತ್ ಶಾನ್ಯಾರ ಆಗುದ್ ಯಾವಾಗ? ಇನ್ನು ಶಾನ್ಯಾರ ಆಗಬೇಕಾಗೈತಿ. ನಾವು ಶಾನ್ಯಾರ ಆದಿವಿ ಅಂದ್ರ ನಮ್ಮ ಮನೆ ಕೆಲಸ ಮಾಡೋ ಆಳ ಮ್ಯಾಲ ಕಳಿಸ್ಬೇಕು. ನಾವು ನಮ್ಮ ಮನೆ ಕೆಲಸ ಮಾಡೋ ಆಳ ಕಳಿಸ್ಬೇಕು. ಅಲ್ಲಿ ಹೋಗಿ ಆಶೀರ್ವಾದ ಮಾಡೋರ್ನ ಕಳಿಸ್ತೀರಿ. ಇಲ್ಲಿ ಬಂದ್ ಚಿಕ್ಕಲಕಿ ಕ್ರಾಸ್ನಾಗ ಏನ್ 2 ದಿನ ಆತಪ್ಪ, ಇನ್ ಮೂರನೇ ದಿನಕ್ಕ ಸಾಹೇಬ್ ಒಳಗೆ ಏನಾರ ಬುಲಾವ್ ಬತ್ತಾರ, ಲಾಟಿ ಹಿಡಿದ್ರೆ ಓಡಿ ಹೋಗ್ಬಿಡ್ತೀರಿ ನೀವು.
ಯಾಕೆ ಇದನ್ನ ಮಾತನ್ನ ಹೇಳ್ತೇವಂದ್ರ, ರೈತ ಇಡೀ ದೇಶ ಇಡೀ 324 ದಿವಸ ಒಂದು ದಿನನೂ ರೆಸ್ಟ್ ಇಲ್ಲ ಇವನಿಗೆ. ಎಲ್ಲಾ ಉದ್ಯೋಗ ಮಾಡೋರಿಗೆ ಒಂದೊಂದ್ ದಿನ ರಜಾ ಅದಾವ. ಈಗ ನಮ್ಮನ್ನೆಲ್ಲ ಆರಕ್ಷಕರು ಅಲ್ಲಿ ಕೆಲಸ ಮಾಡಕ್ತಾರ, ಅವ್ರಿಗೆ ಒಂದು ದಿನ ರಜಾ. ಬ್ಯಾಂಕ್ನಾಗ ನೌಕರಿ ಮಾಡೋರ್ಗೆ ಒಂದು ದಿನ ರಜಾ. ಎಲ್ಲರಿಗೂ ರಜೆಗಳದಾವ. ರೈತರಿಗೆ ಒಂದಿನ ರಜಾ ಐತೇನ್ರಪ್ಪ? ರಜಾ ಇಲ್ಲ. ಯಾರು ನಿಮಗ್ ಕೊಟ್ಟಾರನ ಬಂದ್ ಶಬಾಷರಿ ಕೊಟ್ಟಾರನ? ಇಲ್ಲ. 5 ವರ್ಷಕ್ಕೆ ಒಮ್ಮೆ ಬಂದ್ 500 ರೂಪಾಯಿ ಅಟ್ಟ ಖರ್ಚು ಮಾಡ್ತಾರ ನಿಮಗ್. 5 ವರ್ಷಕ್ಕೆ 500, ದಿನಕ್ಕೆ ಲೆಕ್ಕ ಹಾಕಿರ್ಲೆ. 365 ದಿನಕ್ಕೆ 500 ರೂಪಾಯಿ ಮಾಡ್ರ ಎಷ್ಟಾತ್ರಿ ಗುರುಗಳ? 365 ದಿವಸ 65, ಅದು 5 ವರ್ಷ. 365 ಇಂಟು 5 1500 ದಿವಸ ಆತು ಕಮ್ಮಿ ಅಂದ್ರು. ಆದ್ರ 500 ಕೊಡ್ತಾರ ನಿಮಗ. 1500 ದಿನಕ್ಕೆ 500 ಕೊಟ್ರೆ ಎಷ್ಟಾತ್ರಿ? ದಿನ 50% ನಿಮ್ ಕಿಮ್ಮತ್ ಇಟ್ಟಾರ. ಒಂದ್ ಕಪ್ ಚಾ ಕಿಮ್ಮತ್ 10 ರೂಪಾಯಿ ಇತ್ತಮ್ಮ. ಕ್ರಾಸ್ನಾಗ ಕುಡಿಯಾಕ ಹೋಗೋ 10 ರೂಪಾಯಿ ಕೊಟ್ಟಾಗ ಕೊಡ್ತಾನ, 5 ರೂಪಾಯಿದಾಗ ಕೊಡಂಗಿಲ್ಲ. ಆದ್ರ ಅದಕ್ಕಿಂತ ಕಿಮ್ಮತ್ ಕಡಿಮೆ ಆತ್ಲ ನಮ್ಮದು. ನಾವ್ ಸಕ್ಕರೆ ಅದನ್ನ ಕಬ್ಬು ಬೆಳೆದ ಕೊಟ್ಟ ಸಕ್ಕರೆ ಅವ ಮಾಡಿ ಕೊಟ್ಟಾಗ ಕುಡಿತೀವಿ 10 ರೂಪಾಯಿ ಕೊಟ್ಟ. ಬೆಳೆಯನ್ನ ಬೆಳೆದ ಎಲ್ಲರಿಗೆ ಅನ್ನ ಕೊಡ್ತೇವಿ. ಅವ್ರ 5 ವರ್ಷಕ್ಕೆ ಒಂದಿನ ಬಂದಾಗ 500 ಕೊಡ್ತಾರೋ, 50% ಆಗಂಗಿಲ್ಲ. ಅದ ಅಟ್ಟ ಕಿಮ್ಮತ್ತಾಗೈತಿ ನಮ್ಮದು. ಆ ಕಾರಣಕ್ಕಾಗಿ ರೈತರು ವಿಚಾರ ಮಾಡ್ಬೇಕು. ನಮ್ಮೆಲ್ಲರ ಶಕ್ತಿ ನಾವೆಲ್ಲರೂ ಕೂಡಿದೀವಿ ಅಂದ್ರ ತಾನ.
ಪರೀಕ್ಷೆ ಮಾಡುವಂತ ಕೆಲಸ ಇವತ್ತಿನ ಸರ್ಕಾರ ಮಾಡ್ತಾ ಇದೆ ಬಂಧುಗಳು. ನಾನು ಈ ಒಂದು ಹೋರಾಟದ ಮುಖಾಂತರ ಇವತ್ತಿನ ಸರ್ಕಾರಕ್ಕೆ ಮತ್ತು ಇವತ್ತಿನ ಈ ಒಂದು ಫ್ಯಾಕ್ಟರಿ ಓನರ್ಸ್ಗಳಿಗೆ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ರೈತರ ಒಂದು ಸಹನೆ ಮತ್ತು ತಾಳ್ಮೆಯನ್ನ ಪರೀಕ್ಷೆ ಮಾಡಕ್ ಹೋಗಬೇಡಿ. ಯಾಕಪ್ಪ ಅಂದ್ರ ರೈತರ ಒಂದು ಸಹನೆ ಅನ್ನುವಂತ ಕಟ್ಟೆ ಹೊಡೆದ್ರೆ ಯಾವುದೇ ರಾಜಕಾರಣ ಉಳಿಯುವುದಿಲ್ಲ, ಯಾವುದೇ ಒಂದು ಸರ್ಕಾರ ಉಳಿಯುವುದಿಲ್ಲ ಅನ್ನೋ ಮಾತನ್ನು ಕೂಡ ಹೇಳ್ಬೇಕಾಗತ್ತೆ ಬಂಧುಗಳೇ. ಹಾಗಾಗಿ ತಕ್ಷಣ ಇವತ್ತೇನು ಒಂದು ರೈತರ ನಮ್ಮ ಒಂದು ಬೇಡಿಕೆ ಇದೆ, ಆ ಬೇಡಿಕೆಗೆ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಇವತ್ತು ಫ್ಯಾಕ್ಟರಿ ಓನರ್ಸ್ಗಳನ್ನ ಕರೆದು ಸರ್ಕಾರಕ್ಕೆ ನಮ್ಮ ರೈತರಿಗೆ ಒಂದು ನ್ಯಾಯಯುತವಾದಂತ ಬೆಲೆಯನ್ನು ಘೋಷಣೆ ಮಾಡುವಂತದ್ದಾಗಬೇಕು. ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು ಅವರು ವೈಯಕ್ತಿಕವಾಗಿ ನನಗೆ ಅವ್ರ ಬಗ್ಗೆ ಬಹಳ ಗೌರವ ಐತಿ. ಯಾಕಪ್ಪ ಅಂದ್ರೆ ಸಕ್ರಿಯ ಮಂತ್ರಿಗಳವರು ಅಖಂಡ ಬಾಗಲಕೋಟೆ ಹಾಗೂ ಬಿಜಾಪುರ ಜಿಲ್ಲಾ ರಾಜಕಾರಣವನ್ನು ಅನುಭವಿಸಿದಂತ ಹಿರಿಯ ರಾಜಕಾರಣಿನೂ ಹೌದು. ಹಾಗಾಗಿ ಇವತ್ತು ಬಾಗಲಕೋಟೆ ಜಿಲ್ಲೆಯ ಒಂದು ರೈತರ ಒಂದು ಋಣ ಅವ್ರ ಮೇಲೆ ಬಹಳ ಐತಿ. ಯಾಕಪ್ಪ ಅಂತಂದ್ರೆ ಹಿಂದ್ಗಡೆ ತಮ್ಮ
ಸುಪುತ್ರ ಅವರನ್ನ ಲೋಕಸಭೆ ಚುನಾವಣೆಯಲ್ಲಿ ನಿಂದಿರಿಸುವಂತ ಸಂದರ್ಭದಲ್ಲಿ ಸುಮಾರು ಲಕ್ಷಾಂತರ ಮತಗಳು ಇವತ್ತು ನಮ್ಮ ರೈತರು ತಗೋ ಕೊಟ್ಟಿದ್ದಾರೆ. ಆ ಒಂದು ಋಣವನ್ನು ತೀರಿಸುವಂತ ಅವಕಾಶ ನಿಮಗೆ ಬಂದೈತಿ. ಹಾಗಾಗಿ ಇವತ್ತು ರೈತರಿಗೆ ಒಂದು ಒಳ್ಳೆಯ ಬೆಲೆಯನ್ನು ಘೋಷಣೆ ಮಾಡಿಸಿ ಫ್ಯಾಕ್ಟರಿ ಓನರ್ಸ್ಗಳಿಂದ ಆ ಋಣ ಮುಕ್ತರಾಗಬೇಕು ಶಿವಾನಂದ ಪಾಟೀಲ್ರು ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಹಾಗಾಗಿ ಮುಂಬರುವಂತ ದಿನಗಳಲ್ಲಿ ಕೂಡಲೇ ಇದು ಬಗೆಹರಿಲಿಲ್ಲಪ್ಪ ಅಂತಂದ್ರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳವರು ಇದ್ರ ಕಡೆ ಕೂಡ ತಾವು ಕೂಡ ಒಂದ್ ಸ್ವಲ್ಪ ಗಮನ ಕೊಡ್ಬೇಕಾಗತ್ತೆ. ಯಾಕಪ್ಪ ಅಂತಂದ್ರ ಇವತ್ತು ದೇಶವನ್ನ ಇವತ್ತು ಪ್ರಧಾನಮಂತ್ರಿ ಅವರಿಂದ ಈ ದೇಶವನ್ನ ನಡೆಸಬಹುದು, ರಾಷ್ಟ್ರಪತಿ ಇಲ್ಲದೆ ಈ ದೇಶವನ್ನು ನಡೆಸಬಹುದು, ಮುಖ್ಯಮಂತ್ರಿ ಅವರಿಂದಲೂ ಈ ದೇಶವನ್ನು ಈ ರಾಜ್ಯವನ್ನು ನಡೆಸಬಹುದು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಹಾಗೂ ಶಾಸಕರಿಂದಲೂ ಕೂಡ ಜಿಲ್ಲೆ ಮತ್ತು ಕ್ಷೇತ್ರವನ್ನ ನಾವು ನಡೆಸಬಹುದು. ಆದ್ರೆ ಒಂದು ವೇಳೆ ರೈತ ಇಲ್ಲದೆ ಈ ದೇಶವನ್ನು ನಡೆಸೋಕ್ಕಾಗೋದಿಲ್ಲ. ರೈತ ಒಂದ್ಸಲ ಗಪ್ ಕೂತಪ್ಪ ಅಂದ್ರೆ ಇಡೀ ದೇಶ ಬಿಕ್ಕಬೇಕಾಗತ್ತೆ. ಸರ್ಕಾರ ಇದನ್ನ ಅರ್ಥ ಮಾಡ್ಕೋಬೇಕು. ಕೂಡಲೇ ಇದನ್ನ ಮಧ್ಯಸ್ಥಿಕೆ ವಹಿಸ್ಕಿಸಿಂದ್ರ ಇದನ್ನ ಬಗೆಹರಿಸುವಂತ ಕೆಲಸ ಇವತ್ತಿನ ಸರ್ಕಾರ ಹಾಗೂ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತವ್ರು ಮಾಡ್ಬೇಕು. ಅದರ ಜೊತೆಯಾಗಿ ಇವತ್ತು ನಮ್ಮ
ಹಾಗೂ ಗಡಿ ಕಾಯುವ ಯೋಧರಿಗೂ ಶರಣು ಶರಣಾರ್ಥಿಗಳು. ನನಗೆ ಭಾಳ ಏನ್ ಮಾತಾಡಕ್ ಬರಂಗಿಲ್ಲ, ಆದ್ರೂ ಇವ್ರೆಲ್ಲರೂ ಮಾತಾಡ್ಲತ್ತಿದ್ರು, ಅದಕ್ಕೆ ಮಾತಾಡಕತ್ತನು. ನಾ ಮಾತಾಡಂಗಿಲ್ಲ. ಮಾತಾಡಿನಂದ್ರ ಈ ಫ್ಯಾಕ್ಟ್ರಿಯವರೆಲ್ಲ ಓಡಿ ಬಂದಿಲ್ಲಿ ಬಿಲ್ ಕೊಡ್ಬೇಕು. ಅದಕ್ಕ ಮಹಾರಾಷ್ಟ್ರದೊಳಗ 3600 ರೂಪಾಯಿ ಬಿಲ್ ಕೊಡ್ತಾರ. ಮಹಾರಾಷ್ಟ್ರದೊಳಗ 3600 ರೂಪಾಯಿ ಬಿಲ್ ಕೊಡ್ತಾರೋ ಇದೇ ನಮ್ಮ ಕಬ್ಬು ಬೆಳೆಗಾರ ರೈತರಿಗೆ. ಆದ್ರೆ ಇಲ್ಲಿ ನಾವು ಕಬ್ಬು ಹಾಕ್ತೇವ, ಆದ್ರೆ ನಮಗೆ ಯಾಕೆ ನೀವು 3600 ರೂಪಾಯಿ ಬಿಲ್ ಕೊಡಂಗಿಲ್ಲ? ನಮ್ಮ ರೈತರನ್ನ ಭಿಕ್ಷಾ ಬಿಡಕತ್ತಾರು, ನಾವು ಕಬ್ಬು ಕೊಡಾಕತ್ತೀವಿ, ನಮ್ಮ ಬಿಲ್ ಕೊಡೋದ್ ಕೇಳಾಕತ್ತೀವಿ. ಒಳ್ಳೆ ನಮ್ ಕಬ್ಬು ಬಿಟ್ಬಿಡ್ರಿ, ನಾವು ಸ್ವಂತ ಫ್ಯಾಕ್ಟ್ರಿಗಳನ್ನ ಕಟ್ಟಿ ನಾವು ಬಿಲ್ ಕೊಡುವಂತ ರೈತರ ಕೆಲಸ ಮಾಡ್ತೀವಿ. ಇನ್ನು ಮುಂದಿನ ದಿನಮಾನಗಳಲ್ಲಿ ನೀವು ರೈತರನ್ನ ಯಾವಾಗಲೇ ಬೀದಿ ಮೇಲೆ ನಿಲ್ಲಿಸುವಂತ ಕೆಲಸ ಮಾಡಿದ್ರಂದ್ರ ನಾವೆಲ್ಲಾ ಮಠಾಧೀಶರು ಒಂದು ರೈತರ ಬೆನ್ನ ತೆರ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಕೊಡ್ತಾರಂತೇಳಿ ಹೇಳಕ್ ಬಂದರು ಅಥವಾ ಏನ್ ನಮ್ಗೆ ಎದ್ದು ಹೋಗ್ರ ಅಂತ ಹೇಳಕ್ ಬಂದ್ರ ದಯವಿಟ್ಟು ಹೇಳಿ.
ಎಲ್ಲ ಮಠ ಮಾನ್ಯರಿಗೂ ನಮಸ್ಕಾರಗಳು ಹಾಗೂ ಇಲ್ಲಿ ನೆರೆದಂತ ಎಲ್ಲ ಕಬ್ಬು ಬೆಳೆಗಾರ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾನು ತಾಲೂಕಾ ಆಡಳಿತದ ಪರವಾಗಿ ತಮ್ಮಲ್ಲಿ ಸಂದೇಶ ತಂದಿರೋದೇನೆಂದ್ರೆ, ಈ ವಿಷಯ ನಮ್ಮ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಬಂದಿದ್ದರಿಂದ ಇವತ್ತು ಬೆಳಗಿನ ಇಲಾಖೆ ಇದಕ್ಕೆ ಸಂಬಂಧಿಸಿದ ಎಲ್ಲಾ ಇಲಾಖಾ ಮಟ್ಟದ ಅಧಿಕಾರಿಗಳನ್ನ ಸಭೆ ತಗೊಂಡು ಈಗ ಒಂದು ತೀರ್ಮಾನಕ್ಕೆ ಬಂದ್ರವರು ಜಿಲ್ಲಾಧಿಕಾರಿಗಳು. ಗುರ್ಲಾಪುರದಲ್ಲಿ ಏನಾಗ್ತೈತಿ ಅದನ್ನ ನಾನು ಆಡಳಿತಕ್ಕೆ ಅಳವಡಿಸ್ತೀನಿ ಅನ್ನೋ ಭರವಸೆ ನೀಡಿದ್ರು.
ಗುರ್ಲಾಪುರದಲ್ಲಿ ಏನ್ ತೀರ್ಮಾನ ಆತತಿ ಅದನ್ನ ಆಡಳಿತಾತ್ಮಕವಾಗಿ ಅಳವಡಿಸ್ತೀನಿ ಅನ್ನೋ ಭರವಸೆ ನಮಗೆ ನೀಡಿದ್ರು. ಅದನ್ನ ನಾನು ತಮ್ಗೆ ತಿಳಿಸೋಣ ಅಂತೇಳಿ ನಾನು ಜಿಲ್ಲಾಧಿಕಾರಿಗಳ ಸಂದೇಶದ ಮೇರೆಗೆ ಇಲ್ಲಿ ಬಂದೀನಿ. ಅದಕ್ಕೆ ಜಿಲ್ಲಾಧಿಕಾರಿಗಳ ಭರವಸೆಯನ್ನ ಪರಿಗಣಿಸಿ ತಾವು ಪ್ರತಿಭಟನೆಯನ್ನ ಇವತ್ತು ಮುಕ್ತಾಯ ಮಾಡಬೇಕು ಅಂತ ಕೇಳ್ಕೊತೀನಿ.
ಒಂದ್ ನಿಮಿಷ, ಒಂದ್ ಕೂತ್ ಕೂತ್ಕೊಳ್ ಕೂತ್ಕೊಳ್.
ನೀವು ಮೈಕ್ ತಗೊಂಡು ಮಾತಾಡ್ರಿ. ಯಾರ ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ದಯವಿಟ್ಟು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ಸೂಚನೆ. ಅಧಿಕಾರಿಗಳು ಮಾತಾಡಬೇಕಾದ್ರೆ ಅವ್ರು ಏನ್ ತಮ್ಮ ಅಭಿಪ್ರಾಯ ಇದೆ, ತಮ್ಮ ಏನ್ ಸೂಚನೆ ಇದೆ ಹೇಳಿರ್ತಾರೆ. ಯಾರೂ ಗಲಿಬಿಲಿ ಮಾಡಬೇಡ್ರಿ. ಯಾರೇ ಒಬ್ರು ಮಾತಾಡ್ರಿ, ಯಾರೇ ಮಾತಾಡಿದ್ರು ಇಲ್ಲಿ ಬಂದ್ ಮಾತಾಡ್ರಿ. ಇಲ್ಲಿ ಬಂದು ಮೈಕ್ ತಗೊಂಡು ಪ್ರಶ್ನೆ ಕೇಳ್ರಿ, ಅಲ್ಲೇ ಕೂತು ಒಟ್ಟ ಮಾತಾಡ್ಬೇಡ್ರಿ. ಕೂಡ್ರಿ ಒಂದ್ ನಿಮಿಷ, ಕೂಡ್ರಿ ಒಂದ್ ನಿಮಿಷ, ಕೂಡ್ರಿ ಒಂದ್ ನಿಮಿಷ. ಇನ್ನ ಮುಗ್ದಿಲ್ಲ, ಅವ್ರ ಮಾತು ಮುಗ್ದಿಲ್ಲ. ಅಣ್ಣಾರೀಗ
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಹೇಳ್ರಿ. ಈಗ ದನ್ಗಿ ಮಾಡಬೇಡ್ರಿ, ವಿಷಯ ಗೊಂದಲ ಬೇಡ. ಕನಿಷ್ಠ 300 ಜನ ರೈತರು ತಾಲೂಕಾ ದಂಡಾಧಿಕಾರಿಗಳ ಆಫೀಸ್ಗೆ ಹೋದಾಗ 3 ಷರತ್ತುಗಳ ಅವ್ರ ಮುಂದಿಟ್ಟಿದ್ವಿ. ನಾವು ಉಳ್ಕಾದ್ ಬೇಡ. ಬೆಳಗಾಂದ ಯಥಾಸ್ಥಿತಿ ಅದು ಬೆಳಗಾಂದೊಳಗ ಆದೇಶ ಆಗಿದ್ದು ಇಡೀ ರಾಜ್ಯಕ್ಕೆ ಉತ್ತರ ಕರ್ನಾಟಕ ಅನ್ವಯ ಆಕತಿ. 3 ಕಾರ್ಖಾನೆ ತಮ್ಮ ತಹಸೀಲ್ದಾರ್ ವ್ಯಾಪ್ತಿ ಒಳಗ್, ತಾವು ತಹಸೀಲ್ದಾರ ಗ್ರೇಡ್ 2 ತಹಸೀಲ್ದಾರ್ ಅನ್ನೋ ಕಾರಣಕ್ಕೆ ನಿಮ್ ಪ್ರಶ್ನೆ ಕೇಳ್ತಾನು. ನಿಮ್ ತಹಸೀಲ್ದಾರ್ ಅವ್ರ ಮಾತು ಕೊಟ್ಟಾರ, 3 ಕಾರ್ಖಾನೆಗಳು ನಿಮ್ ವ್ಯಾಪ್ತಿಯೊಳಗ್ ಬರ್ತಾವ. ನಿಮ್ಮ ವ್ಯಾಪ್ತಿಯೊಳಗ್ ಬರ್ತಕ್ಕಂಥ 3 ಕಾರ್ಖಾನೆ ಒಳಗ ಒಂದು ಕಾರ್ಖಾನೆ ಬಾಕಿ ಉಳಿಸ್ಕೊಂಡಾರ, ಜಮಖಂಡಿ ಸುಗರ್ಸ್ 47 ಲಕ್ಷ ರೂಪಾಯಿ, 46 ಲಕ್ಷ. ಅದ್ರ ಬದಲು ಒಂದೇ ಮಾಹಿತಿ ಹೇಳ್ರಿ. ಆ ನಂತರ ಮುಂದೆ 2 ಕ್ವಶನ್ ನಿಮ್ಮ ಅಲ್ಲಿ ನಾವು ಪ್ರಸ್ತಾವನೆ ಮಾಡಿದ್ದನ ವಿಷಯ ಕೇಳ್ತೀವಿ. ಈಗ ಬಾಕಿ ಉಳ್ಸ್ಕೊಂಡಿದ್ದು ಬಾಕಿ ಕೊಟ್ಟರೋ ಇಲ್ಲೋ ಅದಷ್ಟೇ ಹೇಳಿ.
ಈ ಬಗ್ಗೆ ನಾನು ಕಡತವನ್ನ ಪರಿಶೀಲಿಸೀನಿ. ಅದನ್ನ ಪರಿಶೀಲನೆ ಆಧಾರದ ಮೇಲೆ ಹೇಳೋದಂದ್ರೇನು, ನಮ್ಮ ತಾಲೂಕಿನ ಬರುವ ಫ್ಯಾಕ್ಟರಿಗಳಲ್ಲಿ ಒಂದು ಫ್ಯಾಕ್ಟರಿ 45 ಲಕ್ಷ ರೂಪಾಯಿ ಬಾಕಿ ಉಳಿಸಿಕೊಂಡಿತ್ತು. ಅದರ ಬಗ್ಗೆ ವಿವರಣೆ ಕೇಳಲಿಕ್ಕಾಗಿ ಆ ಫ್ಯಾಕ್ಟರಿಯವರು ನಾವು ಈಗಾಗಲೇ ಸಂದಾಯ ಮಾಡಿ ಅವರ ಅಕೌಂಟಿಗೆ ಅನ್ನೋದನ್ನ ದೂರವಾಣಿ ಮೂಲಕ ತಿಳಿಸ್ಯಾರ ಅಂತ ನನಗೆ ಲೆಟರ್ ಕೊಟ್ಟಿದ್ದಾರೆ. ಅದನ್ನ ತಮ್ಮ ಗಮನಕ್ಕೆ ತರ್ತೇನೆ.
ಒಂದೇದು ಒಂದೇದಾಯ್ತು.
ಈಗ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಳಿ. ಆ ನಂತರ ನಿರ್ಣಯ ಏನ್ ಮಾಡ್ತೀರಿ ಮಾಡಿ ಸಭೆ. ಇವತ್ತಿಗೆ 5 ದಿನ ಆತು, 6 ದಿನ ಆತು, 6 ದಿನ ಆತು.
ನಮಗ್ ದೂರವಾಣಿ ಮುಖಾಂತರ ಬಿಲ್ ಕೊಟ್ಟಾರು, ಲೆಟರ್ ಕೊಡ್ತೀವಿ ಅಂತ ಹೇಳ್ತಾರ ಅವ್ರು. ಸರಿ ಇಲ್ಲ ಸರ್? ಒಂದನೇ ವಿಷಯ ಆಯ್ತು. ಎರಡನೇದು ಏನಂತ ಹೇಳಿತ್ತಂದ್ರ, ನಾವು ಸುಮಾರು 400 ಜನ ನಿಮ್ಮ ಆಫೀಸ್ ಬಂದು ಹೇಳಿದ್ವು. ನೀವು ಕಾರ್ಖಾನೆ ಮಾಲೀಕರನ್ನ ಕರ್ಕೊಂಡ್ ಮೀಟಿಂಗ್ ಮಾಡಿರು ಅಥವಾ MDಗಳನ್ನ ಕರ್ಕೊಂಡ್ ಮೀಟಿಂಗ್ ಮಾಡಿರು? ಕಾರ್ಖಾನೆ ದರ ಘೋಷಣೆ ಮಾಡಿ ಚಾಲೂ ಮಾಡುವಂತದ್ದು ಆಗ್ಬೇಕು, ದರಾನು ಘೋಷಣೆ ಆಗ್ಬೇಕು, ಕಾರ್ಖಾನೆ ಬಂದ್ ಇರಬಾರ್ದು, ಚಾಲೂನು ಇರ್ಬೇಕು, ದರ ಘೋಷಣೆ ಆಗ್ಬೇಕು. ಬಾಕಿ ಬಿಲ್ ಬದಲ್ ಚರ್ಚೆ ಮಾಡಿರತ್ತೆ, ಮೀಟಿಂಗ್ ಕರಿ ಅಂತ ಹೇಳಿದ್ವಿ ನಿಮ್ಗ. ನೀವು ಮೀಟಿಂಗ್ ಕರೆದರೋ ಇಲ್ಲ ಅಂತಕ್ಕಂಥದ್ದು ಸಭೆ ಕೇಳ್ರಿ.
ಇಲ್ಲ, ಬೆಲೆ ನಿಗದಿ ಬಗ್ಗೆ ಜಿಲ್ಲಾಧಿಕಾರಿಗಳು ಇವತ್ತು ಜಿಲ್ಲಾ ಮಟ್ಟದ ಸಂಬಂಧಿಸಿದ ಎಲ್ಲಾ ಇಲಾಖೆಗಳ ಅಧಿಕಾರಿಗಳ ಸಭೆ ಕರೆದಿದ್ರು. ಆ ಸಭೆ ತೀರ್ಮಾನ ಅಂತಿಮ ಆಗಿಲ್ಲ. ಆದ್ರೂ ಈ ಗುರ್ಲಾಪುರ್ ಬೇಸ್ ರೆಫರೆನ್ಸ್ ಮ್ಯಾಗ ಇನ್ನು ಮುಂದಿನ ಹಂತದ ಸಭೆ ನಡೆಸ್ತಾರೆ ಮತ್ತೆ ಜಿಲ್ಲಾಧಿಕಾರಿಗಳು. ಅದ ಈ ನಾ ಫೈಲ್ ನೋಡ್ಲಿಕ್ಕಾಗಿ 45 ಲಕ್ಷ ರೂಪಾಯಿ ಬಾಕಿ ಉಳಿಸ್ಕೊಂಡಿಂತ ಅನ್ಕೋತಿದೆ. ಹೌದು.
ಮಾಹಿತಿ ಸ್ಪಷ್ಟವಾಗಿರ್ಲಿಕ್ಕಂತ ಹೇಳಿತ್ತಂದ್ರ ದಯವಿಟ್ಟು ಹೇಳ್ತೀವಿ, ನೀವು ಬರ್ಬೇಡ್ರಿ. ಹೆಂಗ್ರಿ ಏನ್ ಮಾಡ್ ನಿಮಗ ಸಂಪೂರ್ಣ ಕೇಳ್ತಕ್ಕಂತ ಅಷ್ಟು ವಿಷಯ ಮಾಹಿತಿ ಇತ್ತು, ಜವಾಬ್ದಾರಿ ಹೊರ್ತಿದ್ರ ತಿಳಿತಂದ್ರ ಈ ಸಭೆ ಕೇಳ್ರಿ, ಇಲ್ಲ ತಿಳಿತಂದ್ರ ನೀವು ಅದನ್ನ ನೇತೃತ್ವ ಹೊರಬೇಡ್ರಿ.
ಬಾಕಿ ಸಂದಾಯದ ಬಗ್ಗೆ ಮಾತ್ರ ನನಗೆ ಮಾಹಿತಿ ಇದೆ, ಅದನ್ನು ಮಾತ್ರ ನಾ ಸಭೆಗೆ ತಿಳಿಸಬಲ್ಲೆ ಅನ್ನೋದನ್ನ ಮಾತ್ರ ಹೇಳ್ತೇನೆ.
ದರ ಘೋಷಣೆ ಅಂದ್ರೆ
ಅದೇ ಈಗ ಇವತ್ತು ಜಿಲ್ಲಾಧಿಕಾರಿಗಳ ನಡೆಸಿದ ಸಭೆ ಸಂಪೂರ್ಣ ಆಗಿಲ್ಲ.
ಬೋಲೋ ಭಾರತ್ ಮಾತಾ ಕಿ. ಬೆಳಗಾವಿ ಜಿಲ್ಲೆಗೆ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೋಗಿ ಅಲ್ಲಿಯ ರೈತರ ಬೆಲೆಗೆ ಯೋಗ್ಯ ಬೆಲೆ ಸಿಗ್ಬೇಕಂತೆ ಯಾವ ರೀತಿ ಒಬ್ಬ ರೈತ ಕುಲದಿಂದ ಬಂದಂತ ಒಬ್ಬ DC ಅವರು ಜಿಲ್ಲಾಧಿಕಾರಿ ಬಹಳ ವಿಶೇಷವಾಗಿ ಗೌರವ ಕೊಡುವಂತದ್ದು. ಜಿಲ್ಲಾಧಿಕಾರಿಗಳು ಯಾವ ರೀತಿಯಲ್ಲಿ ನಾ ರೈತರ ಬೆನ್ನಿಗೆ ನಿಲ್ತನಂತೆ ಆ ಜಿಲ್ಲೆಗೆ ಅವರು ಹೆಂಗ್ ಕೊಟ್ಟರು ಆಶ್ವಾಸನೆ ಮತ್ತು ಆ ಸ್ಟೇಜ್ಗೆ ಬಂದು ಸಂಪೂರ್ಣ ಬೆಂಬಲವನ್ನು ಕೊಟ್ಟರು. ಇಲ್ಲಿಯ ಜಿಲ್ಲಾಧಿಕಾರಿ ಜೀವಂತ ಅದಾರೋ ನೀವು? ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯ ಅವಳಿಯ ಮಧ್ಯದಲ್ಲಿ ನಡೆದಿರ್ತಕ್ಕಂಥ ತೀವ್ರ ಹೋರಾಟ ಇದು. ಯಾವ ಗುರ್ಲಾಪುರ ಒಂದನೇ ಗುರ್ಲಾಪುರ ಅಂದ್ರೆ ಇದು ಎರಡನೇ ಚಿಕ್ಕಲಕಿ ಕ್ರಾಸ್, ಇದು ಎರಡನೇ ಗುರ್ಲಾಪುರ. ಬಿಜಾಪುರ ಬಬಲೇಶ್ವರ ಆ ಭಾಗದಿಂದ, ಆ ಜಿಲ್ಲೆಯಿಂದ ಮತ್ತು ಬಾಗಲಕೋಟೆ ಎರಡು ಅವಳಿ ಜಿಲ್ಲೆಯಿಂದ ಎಲ್ಲ ರೈತರು ಆಗಮಿಸಿದ್ದಾರೆ. ಇಲ್ಲಿ ಜಿಲ್ಲಾಧಿಕಾರಿಗಳು ನಾಳೆನೂ ಕೂಡ ಸಂಪೂರ್ಣವಾಗಿರತಕ್ಕಂಥ ಪ್ರತಿಭಟನೆ ಐತಿ, ಅಹೋರಾತ್ರಿ ಕೂಡ ಐತಿ. ಇಲ್ಲಿ ಕೂಡ ಬಾಗಲಕೋಟೆ ಜಿಲ್ಲೆ ಜಿಲ್ಲಾಧಿಕಾರಿಗಳು
ವಿಶೇಷವಾಗಿ ಬಿಜಾಪುರ ಜಿಲ್ಲೆಯ ಜಿಲ್ಲಾಧಿಕಾರಿ ಇಬ್ಬರು ಜಿಲ್ಲಾಧಿಕಾರಿಗಳು ಬರಬೇಕು. ಇವರು ತಹಶೀಲ್ದಾರ್ ಮುಖಾಂತರ ತಮಗೆ ಗಮನಕ್ಕೆ ವಹಿಸ್ತಾ ಇದ್ದೀನಿ ಸರ್, ಜಿಲ್ಲಾಧಿಕಾರಿಗಳು ಇಲ್ಲಿ ಬರ್ಬೇಕ್ರಿ. ಅವರು ಸರ್ಕಾರದ IAS ಆಗಿ ಸರ್ಕಾರದ ಆಡಳಿತಾತ್ಮಕವನ್ನು ಮುನ್ನಡೆಸುವಂತ ನಮ್ಮೆಲ್ಲರ ಜವಾಬ್ದಾರಿಯನ್ನು ಹೊತ್ತಂತ ಜಿಲ್ಲೆಗೆ ಒಬ್ಬ ನ್ಯಾಯವನ್ನು ಕೊಡಿಸುವಂತ ನ್ಯಾಯ ದೇವತೆ ಆಗಿರುವಂತ DC ಅವರು ಏನ್ ಮಾಡ್ತಾ ಇದ್ದಾರೆ? ಇಲ್ಲಿ ಬರಲೇಬೇಕು. ಬಿಜಾಪುರ ಜಿಲ್ಲಾಧಿಕಾರಿಗಳು ಮತ್ತು ವಿಶೇಷವಾಗಿ ನಮ್ಮ ಜಿಲ್ಲೆ ಅಂತ ಸಂಬಂಧಪಡ್ತದೆ ನಿಮ್ಗೆ, ನಮ್ಮ ಜಿಲ್ಲಾಧಿಕಾರಿಗಳು ಒತ್ತಾಯ ಮಾಡಲೇಬೇಕು. ಈ ಪ್ರತಿಭಟನಾ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಆಗಮಿಸಲೇಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ ಬೇಕೇ ಬೇಕು.
ಈಗ ಇವರು ಸ್ಪಷ್ಟತೆ ಕೊಟ್ಟಿಲ್ಲ. ತೋಡ್ನಿ ಬಿಲ್ದಾರ್ ಒಂದು ರಥ ಬರ್ರಿ ಬರ್ರಿ, ಗಪ್ ಗಪ್ ರೀ. ಈಗ ಕರ್ಜಿಗೆ ಅವ್ರು ಒಂದ್ ಸೆಕೆಂಡ್ ಬರ್ರಿ, ಗದ್ದಲ ಮಾಡ.
ಮಹೇಶ್ವರ ಗುರು ಸಾಕ್ಷಾತ್ ಚರಣಗಳಿಗೆ ನಮಿಸುತ್ತಾ ಎಲ್ಲ ರೈತ ಬಾಂಧವರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳುತ್ತಾ ಎರಡು ಮಾತುಗಳನ್ನ ಹೇಳ್ತನು. ಎಲ್ಲರಿಗೂ ಅನ್ನ ಹಾಕೋರು ನೀವು ಅದ್ರಿ, ಸಾಧುಗಳಿಗೂ ಮ್ಯಾಲ್ ನೌಕರಿ ಮಾಡೋರ್ಗೂ ಮ್ಯಾಲ್ ಕುರ್ಚಿ ಮ್ಯಾಲ್ ಕೂತವ್ರಿಗೂ ಎಲ್ಲರಿಗೂ ಅನ್ನ ಹಾಕವ ರೈತ. ಇಲ್ಲೇ ಜಾತಿ ಭೇದ ಅಂತೂ ಒಟ್ಟ ಇಲ್ಲ, ಎಲ್ಲರೂ ರೈತರೇ ಇಲ್ಲಿ. ಆದ್ದರಿಂದ ಇಲ್ಲಿ ನೀವು ಈ ಕಾರ್ಯಕ್ರಮವನ್ನು ಹೊಡೆಯಲ್ಲ, ಬಹಳ ಚಲೋ ಆತು. ನಮಗೂ ಬರ್ರಿ ಬರ್ರಿ ಅಂತ ಹೇಳಿ ಯಾರೋ ಅಂದ್ರು, ನನಗೇನು ಹೇಳೇ ಇಲ್ಲ, ಗೊತ್ತಿಲ್ಲ ಅಂತಂದೆ. ನಾ ಕಳಿಸ್ತೀಗಪ್ರ ಅಂತ ಹೇಳಿ ಪೂಜ್ಯರು ನಮಗೆ ಕರೆಯಾಕ ಕಳ್ಸಿದ್ರು ಅಂತ ಕಾಣ್ತತಿ. ಆದ್ರಿಂದ ನಿಮ್ಮೆಲ್ಲರಲ್ಲಿ ಭಾಗವಹಿಸ್ಲಾಕ ನನಗೂ ಒಂದ್ ಸ್ವಲ್ಪ ಅನುಕೂಲ ಆಯ್ತು, ಬಹಳ ಚಲೋ ಆತು. ಅದಕ್ಕಾಗಿ ಈಗ ಅಜ್ಜ ಅವ್ರು ಹೇಳಿದ್ರಲ್ಲ, ನಿಮ್ ಬೆನ್ನೆಲುಬಾಗಿ ನಾವ್ ಇರ್ತೀವಿ ಅಂತ ಹೇಳಿ, ಹಾಗೆ ನೀವು ಉಪವಾಸ ಕೊಂಡ್ರಬೇಡ್ರಿ. ಒಂದು ವಿನಂತಿ ನಂದ, ಉಪವಾಸ ಮಾಡಬೇಡಿ. ಯಾಕ ಎಲ್ಲರಿಗೂ ಅನ್ನ ಹಾಕೋರ್ ನೀವು ಹೋದ್ರಿ, ನೀವು ಉಪವಾಸ ಕೂತ್ರೆ ನಮ್ಗೆಲ್ಲರಿಗೂ ಪೆಟ್ಟಾಗ್ತೈತೆ ಅದು. ಆದ್ರನ್ನ ಉಪವಾಸ ಕುಂಡ್ರಬೇಡ್ರಿ, ತಿಂದು ಉಂಡು ಕೂತ್ ಬಿಡ್ರಿ ಒಟ್ಟ ಇಲ್ಲಿ. ಈಗ ಊಟ ಮಾಡೋದ್ ನೀವು ಊಟ ಮಾಡೋದು ಕುಂಡ್ರದು ಎಲ್ಲ ಬಂದ್ ಮಾಡೋದು, ಬಂದ್ ಮಾಡಿ ಕುಂಡ್ರದು ಇಲ್ಲಿ. ಯಾಕಂತಂದ್ರೆ ಎಲ್ಲರಿಗೂ ಅನ್ನ ಹಾಕೋರ್ ನೀವು ಅದ್ರಿ, ಅನ್ನ ಹಾಕೋರ್ ಎಲ್ಲ ನೀವು ಅದ್ರಿ, ನಮಗೆಲ್ಲ ಅನ್ನ ಹಾಕ್ತೀರಿ ನೀವು. ಮತ್ತೆ ನೀವು ಉಪವಾಸ ಕೂತ್ರೆ ನಮಗೆ ಹೆಂಗದು ಅನಿಸ್ತದ ನೋಡು. ಅದಕ್ಕಾಗಿ ನೀವು ಏನು ಊಟ ಏನಂದ್ರಿ? ನಾವ್ ಮಠದ ವತಿಯಿಂದ ಬುತ್ತಿ ತರ್ತೀವಿ. ಮತ್ತೆ ನೀವ್ ಯಾರು ಏನು ಮಾಡಕ್ ಖರ್ಚು ಮಾಡಬೇಡ್ರಿ. ನಾವೆಲ್ಲಾರು ಕೂಡ ಮಠದ ವತಿಯಿಂದ ಬುತ್ತಿ ತರ್ತೀವಿ. ಊಟ ಮಾಡೋದು ಇಲ್ಲ, ನಾವು ಇಲ್ಲ ಕೊಡ್ತೀವಿ, ಆದ್ರೆ ಊಟ ಮಾಡೋದು ಇಲ್ಲ ಕೊಡುದು. ನಿಜವಾಗ್ಲೂಪ ನೀವೆಲ್ಲರೂ ಉಪವಾಸ ಹೋಗ್ಬೇಡ್ರಿ. ನೀವು ದೇಶದ ಬೆನ್ನೆಲುಬು ಹೋದ್ರಿ, ದೇಶದ ಬೆನ್ನೆಲುಬು ಹೋದ್ರಿ. ನೀವು ಉಪವಾಸ ಕೂತ್ರಿ ಅಂದ್ರೆ ನಮಗೆಲ್ಲ ಸಂಕಟ ಆಗ್ತತಿ. ಆದ್ರಿಂದ ಇದು ಮಾಡೋಣ, ಸತ್ಯಾಗ್ರಹ ಮಾಡೋಣ. ಅವ್ರು ಬಂದು ಎಲ್ಲ ನಮಗ ನಿರ್ಣಯ ಕೊಡ್ತಾನ. ಆದ್ರೆ ಎಷ್ಟು ತ್ರಾಸ ಆಕತ್ ಒಂದು ಗಣಿಕೆ ಕಬ್ಬು ಬೆಳಿಬೇಕಾದ್ರ ಅದ್ರ ಹಿಂದೆ ರೈತನಿಗೆ ಎಷ್ಟು ತ್ರಾಸ ಐತಿ ಎಂಬುದನ್ನ ನಾವು ನೋಡ್ತೀವಿ. ಅದಕ್ಕೆ ಏನ್ ಹಾಕ್ಬೇಕು, ಏನ್ ಮಾಡ್ಬೇಕು, ಎಷ್ಟು ಹಾಳು ಹಾಕ್ಬೇಕು, ಏನ್ ಗೊಬ್ಬರ ಹಾಕ್ಬೇಕು, ಯಾವಾಗ ರಾತ್ರಿ ಹೋಗಿ ನೀರ್ ಹಾಸ್ತೀರಿ. ನಿಮಗ ನೀರ್ ಹಾಸ್ಲಾಕ ರಾತ್ರಿನ ಹಗಲ ಹಗಲ ರಾತ್ರಿ ಆಗ್ತತಿ. ಆದ್ದರಿಂದ ಬಹಳ ತ್ರಾಸ ತಗೋತೀರಿ ನೀವು. ಅದಕ್ಕೆ ನೀವು ಯಾರು ಇಲ್ಲಿಂದ ಕದಲ್ಬೇಡ್ರಿ, ಎಲ್ಲಾರು ಇರ್ರಿ. ನಾವು ಮಠದ ವತಿಯಿಂದ ಬುತ್ತಿ ತರ್ತೀವಿ. ಆದ್ರೆ ಇವತ್ತು ರಾತ್ರಿ ಊಟ ಮಾಡೋನು, ಮತ್ ಬೆಳ್ತಾನ ಅವ್ರು ಬರುತನ ಮಾಡೋನು ಇದನ್ನ. ಆದ್ರಿಂದ ತಾವೆಲ್ಲ ಈ ನಿಮ್ಮ ಆ ಹೋರಾಟ ಸಕ್ಸಸ್ ಆಗ್ಲಿ ಅಂತ ಹೇಳಿ ನನ್ನ ಒಂದು ಅನಿಸಿಕೆ ಅದ. ಗುರುನಾಥ ಸದ್ಗುರುನಾಥ ಪರಮಾತ್ಮ ನಿಮ್ಮೆಲ್ಲರಿಗೂ ನ್ಯಾಯವನ್ನ ಕೊಡಿಸ್ಲಿ ಅಂತ ಹೇಳಿ ನಾ ಹೇಳುತ್ತಾ ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ. ಓಂ ತತ್ಸತ್.
ಅವ್ರನ್ನ ಕರೆಸಿ ಅಂತ ಹೇಳ್ಬಿಟ್ಟು ಕೇಳ್ಕೊಂಡ್ರು ನಮಗೆ. ನಾವು ಅವ್ರಿಗೆ ಇನ್ಫಾರ್ಮ್ ಮಾಡಿಬಿಟ್ಟು ಇವತ್ತು ನಾವು ಅವ್ರನ್ನ ಕರೆಸಿದೀವಿ. ಅವ್ರನ್ನ ಕರೆಸಿದ ನಂತರ ಆ ಹಿಂದಿನ ಬಿಲ್ ಏನು ಬಾಕಿ ಏನಿತ್ತಲ್ಲ ಅದನ್ನ ಕ್ಲಿಯರ್ ಮಾಡಿದ್ದಾರೆ ಅಲ್ಲಿ. ಆನಂತರ ಪ್ರಭುಲಿಂಗೇಶ್ವರ ಫ್ಯಾಕ್ಟರಿ ಕೂಡ ಹೇಳಿದೀವಿ. ಈಗ ರೈತರು ಅಲ್ಲಿ ಮೀಟಿಂಗ್ 5 ಗಂಟೆ ಇರೋದ್ರಿಂದ ಅವರೇ ಕೆಲವೊಬ್ರು ಅಲ್ಲಿ ಬಂದಿದ್ದಾರೆ. ಅದು ಕೂಡ ಆಲ್ಮೋಸ್ಟ್ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿದ್ದೀನಿ. ಈಗ ನಿಮ್ಮ ಒಂದು ಬೇಡಿಕೆಗಳು ಏನಿದಾವೆ ಅಂತ ಹೇಳ್ಬಿಟ್ಟು ನಮಗೇನು ವಿಚಾರ ಗೊತ್ತಿಲ್ಲ ನನಗೆ. ಏನಕ್ಕೆ ಪ್ರತಿಭಟನೆ ಮಾಡ್ತಾ ಇದ್ರಿ ನೀವು ಇಲ್ಲಿ, ನಿಮ್ಮ ಡಿಮ್ಯಾಂಡ್ಸ್ ಏನು ಅಂತ ಹೇಳ್ಬಿಟ್ಟು ನಮಗೆ ಕೂಡ ಗೊತ್ತಾಗ್ಬೇಕಾಗತ್ತೆ. ಕೆಲವೊಬ್ಬ ರೈತ ಮುಖಂಡರುಗಳು ನನಗೆ ಬಂದ್ಬಿಟ್ಟು DC ಸಾಹೇಬ್ರನ್ನ ಕರೆಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರು, ಹೌದಲ್ಲ? ಈಗ DC ಸಾಹೇಬರು ಏನಾಗಿದೆ, ಮುಂಚೆನೆ ನಾವು ಅವರಿಗೆ ಪ್ರೋಗ್ರಾಮ್ ಲಿಸ್ಟ್ ತಿಳಿಸ್ಬೇಕಾಗತ್ತೆ. DC ಅವರು ಫ್ರೀ ಇರಲ್ಲ ಯಾವಾಗ್ಲೂ, ಸರ್ಕಾರದ ಕೆಲಸಗಳು ಬಹಳಷ್ಟು ಇರ್ತವೆ. ಆನಂತರ ಅವರು ಕೂಡ ಹೆಡ್ ಕ್ವಾರ್ಟರ್ನಲ್ಲಿ ಇಲ್ಲ, ಅವರು UKP ಮೀಟಿಂಗ್ಗೆ ಬೆಂಗಳೂರಿಗೆ ಹೋಗಿದ್ದಾರೆ. ಹಂಗಾಗ್ಬಿಟ್ಟು ಈಗ ಆಲ್ ಆಫ್ ಎ ಸಡನ್ ಏನಿದೆ, ಈಗ ನಾವು ಕರೆಸ್ಲಿಕ್ಕೆ ಆಗೋದಿಲ್ಲ, ನಾವು ಆಲ್ರೆಡಿ ಮಾತಾಡಿದೀವಿ ನಾವು. ಹಾಗಾಗ್ಬಿಟ್ಟು ಇವತ್ತಿನ ದಿನ ಏನಿದೆ, AC madam ಅವ್ರಿಗೆ ಬೇಕಂದ್ರೆ ಕರೆಸ್ತಕ್ಕಂಥ ಕೆಲಸಗಳು ನಾವು ಮಾಡ್ತೀವಿ. AC ಅವರು ಬರ್ತಾರೆ. ನೀವು ನಿನ್ನೆನೆ ನನಗೆ ಹೇಳಿದ್ರೆ ಇವತ್ತು ಮಧ್ಯಾಹ್ನ ಅಷ್ಟೊತ್ತಿಗೆ AC ಅವರು ಇಲ್ಲಿ ಇರ್ತಿದ್ರು ಇಲ್ಲಿ. ಆಮೇಲೆ ತಹಶೀಲ್ದಾರ್ ಕೂಡ ಕೆಲಸದ ಮೇಲೆ ಅವರು ಕೂಡ ಬೆಳಗಾಂಗೆ ಹೋಗಿದ್ರು ಅವರು. ನಾವು ಅವರಿಬ್ಬರನ್ನು ಕೂಡ ಹೋಗ್ಲಿಕ್ಕೆ ಕೊಡ್ತಾ ಇರಲಿಲ್ಲ. ಆಗ ಬಿಟ್ಟು ಈ ಮೀಟಿಂಗ್ ಮುಗಿಸ್ಕೊಂಡು ಆಲ್ಮೋಸ್ಟ್ ಜಮಖಂಡಿ ರೀಚ್ ಆಗ್ತಾ ಇದಾರೆ ಈಗ ಅವರಿಗೆ. ನಾನು ಬರ್ಲಿಕ್ಕೆ ಹೇಳ್ತೀನಿ. ನಿಮ್ಮ ಸಮಸ್ಯೆ ಏನಿದೆ ಅದನ್ನ ಅವ್ರ ಜೊತೆ ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಹೋರಾಟ ಏನು ಇವತ್ತಿಗೆ ಮುಗಿಯಲ್ಲ, ಮುಗೀತಾ? ಮುಗಿಯಲ್ವಲ್ಲ, ನಿರಂತರವಾಗಿ ಇರಲಿ ನಿಮ್ದು ಸಮಸ್ಯೆಗಳು ಏನಾನ ಇದ್ರೆ, ಗೊತ್ತಾಯ್ತಾ? ಇವತ್ತಿನ ಕಾರ್ಯಕ್ರಮ ಏನಿದೆ ಅವ್ರನ್ನ ಕರೆಸ್ತೀನಿ, ನಿಮ್ಮ ಅಹವಾಲುಗಳು ಏನಿದಾವೆ ಅವನ್ನ ಹೇಳಿ ಮುಂದಿನ ದಿನಗಳಲ್ಲಿ ಏನಾಗಬೇಕು ಅದನ್ನ ಸೌಜನ್ಯಯುತವಾಗಿ ಸೌಹಾರ್ದಯುತವಾಗಿ ನಾವು ನೀವು ಸೇರ್ಬಿಟ್ಟು ಅದನ್ನ ಪ್ರಾಬ್ಲಮ್ ಬಗೆಹರಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವೆಲ್ಲರೂ ಸೇರಿ ಮಾಡೋಣ. ನಾವು ಕೂಡ ರೈತರ ಮಕ್ಕಳು ಇರೋದ್ರಿಂದ ರೈತರ ಸಮಸ್ಯೆಗಳು ಎಲ್ಲವೂ ಕೂಡ ಗೊತ್ತಿದೆ ನನಗೆ. ಹಾಗಾಗ್ಬಿಟ್ಟು ನಿಮಗೆ ಒಳ್ಳೇದಾಗ್ಲಿ, ನಿಮ್ಮ ಒಂದು ಪ್ರತಿಭಟನೆಗೆ ಜಯವಾಗ್ಲಿ ಅಂತ ಹೇಳ್ಬಿಟ್ಟು ಹಾರೈಸ್ತಾ ಈಗ ನೀವು ಅನುಮತಿ ಕೊಟ್ರೆ ನಾನು AC madam ಅವರಿಗೆ ಇಲ್ಲಿ ಕರೆಸ್ತಕ್ಕಂಥ ಕೆಲಸ ಮಾಡ್ತೀನಿ.